ಕಲಬುರಗಿ ಜಿಲ್ಲೆಯಲ್ಲಿ ಅತಿವೃಷ್ಟಿ ಮತ್ತು ಪ್ರವಾಹದಿಂದಾಗಿ ಬೆಳೆ ಹಾನಿಯಾಗಿದ್ದು, ಸರ್ಕಾರವು ಪರಿಹಾರವನ್ನು ಬಿಡುಗಡೆ ಮಾಡಿದೆ. ಆದರೆ ಕೆಲವು ರೈತರಿಗೆ ಪರಿಹಾರ ಬರದೇ ಇರುವುದು ಈಗ ಆಕ್ರೋಶಕ್ಕೆ ಕಾರಣವಾಗಿದೆ. ಕಲಬುರಗಿಯ ಜೇವರ್ಗಿ ತಾಲೂಕಿನ ಬಳೋಂಡ್ಗಿ ಗ್ರಾಮದ ರೈತರು ಡಿಸಿಗೆ ಮನವಿ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. Bureau report Saddam Nelogi, Kalaburagi.
ರೈತರಿಗೆ ಏನದ, ಈಗ ಅರ್ಧ ಮಂದಿಗೆ ಕೊಟ್ಟು ಅರ್ಧ ಮಂದಿಗೆ ಏನದ ಬಿಟ್ಟು ಬಿಟ್ರು ಕೈ ನೀರು. ಅದ ಏನದ ತಾಲೂಕು ಆಡಳಿತ ಪೂರಾ ವೈಫಲ್ಯ ಆಗ್ಯದ. ಅಲ್ಲಿ ಸಮೀಕ್ಷೆ ಮಾಡಿ ಮಾಡ್ಬೇಕಾಗಿತ್ತು, ಅದು ಮಾಡಿಲ್ಲ ಅವ್ರು. ಅವ್ರು ಏನ್ ಮಾಡ್ಯಾರ, ತಾಲೂಕಿನಾಗ ಒಂದು ಆಫೀಸ್ ತೆಗೆದು ಅಲ್ಲೇ ಕಾಗದ ಪತ್ರ ತರಿಸಿ ತಮ್ಗೆ ಎಷ್ಟು ನೀಗದಟ್ಟು ಮಾಡ್ಯಾರ. ಮಾಡಿ ಉಳ್ಕದ ಗಂಟು ಕಟ್ಟಿ ಹೊಳಿಗೆ ಹೋಗ್ದಾರ. ಹಿಂಗಾಗಿ ಏನದ, ಕೆಲವು ಮಂದಿ ಅಲ್ಲಿ ಅವ್ರ ಬಲ್ಲಿ ಸ್ವತಃ ಹೋಗಿ ಏನು ಬರ್ಸ್ಯಾರ, ಅವ್ರದ್ದು ಅಷ್ಟೇ ಬಂದವ್ರ ದುಡ್ಡ. ನಾವ್ ಯಾರು ಏನ ಹೋಗ್ಲಾರ್ದವ್ರು ಹಳ್ಳ್ಯಾಗ ಕೂತ ಏನ್ ಕಾಗದ ಪತ್ರ ಕೊಟ್ಟಿವಿ ನಾವು, ಅವ್ರು ಯಾರೂ ಬಂದಿಲ್ಲ ದುಡ್ಡ, ಒಟ್ಟೆ ದುಡ್ಡು ಬಂದಿಲ್ಲ. ಈಗ ಎಷ್ಟು ಮಂದಿ ಅಂದ್ರೆ ಅರ್ಧಕ್ಕೆ ಅರ್ಧ ಮಂದಿ ದುಡ್ಡು ಬಂದಿಲ್ಲ. ಈಗ ಅರ್ಧ ಬಂದಿವಿ ಏನದ ಬಂದವ. ಕೆಲವೊಂದ್ ಮಂದಿ ಏನೇನೇ ಹೋಗ್ಯಾರ, ಡೈರೆಕ್ಟ್ ಹೋಗಿ ಹೋಗಿ ಮಾತಾಡಿ ಏನೇನ್ ತಂದಾರ ತಂದಾರ. ಒಬ್ರಿಗೆ ಮೂವತ್ ಸಾವಿರ ಬಂದವ, ಒಬ್ರಿಗೆ ಇಪ್ಪತ್ತೆಂಟು ಸಾವಿರ ಬಂದವ, ಒಬ್ರಿಗೆ ಮೂರ್ ಸಾವಿರ ಬಂದವ, ನಾಲ್ಕು ಸಾವಿರ ಬಂದವ. ಅಲ್ಲಿನೂ ನಮಗ ನಮಗೇನದ ದೌರ್ಜನ್ಯ ಆಗ್ಯದ, ಅನ್ಯಾಯ ಆಗ್ಯದ. ಅಲ್ಲೇನು ಸಾಕಷ್ಟು ಅನ್ಯಾಯ ಆಗ್ಯದ. ಏನದ ಇದು, ಆ ತಾಲೂಕಾ ದಂಡಾಧಿಕಾರಿಗಳು ಇದನ್ನ ಕ್ರಮ ತಗೋಬೇಕಾಗಿತ್ತು. ಅವ್ರು ತಗೊಂಡಿಲ್ಲ. ಆರ್ ಐಗಳ ಮ್ಯಾಗ, ತಲಾಟಿಗಳ ಮ್ಯಾಗ, ಅದು ವಾಲಿಕಾರ್ಗಳ ಮ್ಯಾಗ ಅವ್ರು ಏನ್ ಕ್ರಮ ತಗೊಂಡಿಲ್ಲ. ಅವ್ರಿಗೆ ಹ್ಯಾಂಗ್ ಬೇಕಾದಂಗ ಬಿಟ್ಟಾರ. ಒಂದು ತಲಾಟಿ ತೆಳಗ ಏನದ ಒಂದ್ ಹತ್ತು ಮಂದಿ ಪಿ ಎಗಳು ಇರ್ತಾರ ಅಂದ್ರ ಅರ್ಥ ಏನದ್ರದ್ದು? ಒಂದ್ ತಲಾಟಿ ನಿನ್ ತಹಸೀಲ್ದಾರ್ ಕೈಯಾಗ ಒಂದ್ ಹತ್ತು ಮಂದಿ ಇರಲ್ಲ, ಒಂದ್ ತಲಾಟಿ ಕೈಯಾಗ ಹತ್ತು ಮಂದಿ ಬರ್ಕೊಳ್ಳೋರು, ಹತ್ತು ಮಂದಿ ಕಾಗದ ಪತ್ರ ಮಾಡೋರು ಇದ್ರೆ ಇದು ಹ್ಯಾಂಗ ಸರಿ ಹೋಗ್ತದ ರೈತರಿಗೆ? ನಿಮ್ಮಲ್ಲರಿ ರಿಜಿಸ್ಟರ್ ಇರ್ತದ, ನಮ್ಮ ಖಾತಾ ಬುಕ್ಕನೇ ನಿಮ್ ಬಲಕ್ ಇರ್ತದ. ನಾವ್ ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಕೊಟ್ಟಿವಿ, ಸರ್ವೆ ನಂಬರ್ ಕೊಟ್ಟಿವಿ, ಎಲ್ಲಾ ನಿಮ್ ಬಲಕ್ ಇರ್ತದ. ನಮ್ಗೆ ಮತ್ತ ಆಧಾರ್ ಕಾರ್ಡ್ ತೊಗೊಂಬರ್ರಿ, ಫಾರ್ಮರ್ I D ತೊಗೊಂಬರ್ರಿ, ಪಾಣಿ ತೊಗೊಂಬರ್ರಿ, ತಲಾ ಏನಾರ ನಾಟಿಕರ್ ಕೈ ವಾಲಿಕರ್ ಕೈ ಕೊಡ್ರಿ, ಆ ಮೈಕ್ನಾಗ ಹೇಳ್ರಿ. ಬೌಂಡಿಗೆ ಗುಡಿ ಅದ, ದೊಡ್ಡ ಗುಡಿ ಅದ, ಗುಡಿ ಮ್ಯಾಗ ಮೈಕ್ ಕಟ್ಟಾರ, ವಾಲಿಕರ್ ಹೇಳನ ಗುಡಿಯಾಗ ಹೇಳಿ ಬಿಡುದು. ಆಯ್ತು, ಎಲ್ಲ ಆಧಾರ್ ಕಾರ್ಡ್, ನಾವು ಪಾಣಿ ಎಲ್ಲ, ಮತ್ತ ನಾವು ಫೋಟೋ ಎಲ್ಲ ಗೋಳೆ ಮಾಡಿ ಜೆರಾಕ್ಸ್ ಮಾಡಿ ಒಯ್ದು ವಾಲಿಕರ್ ಕೈ ಕೊಡೋದು. ಅವು ವಾಲಿಕರ್ ಏನ್ ಮಾಡೋದು, ಅವ ಕ್ರಮ ತಗೊಳ್ಳೋರು ಒಯ್ದು ಮೂಲೆ ಒಗ್ದು ಬಿಡೋದು.
ಏನ್ ಆಗ್ರಹ ಮಾಡ್ತೀವಿ ಸರ್? ಏನ್ ಬೇಕಾಗಿತ್ತು?
ಈಗ ನಮಗ್ ನ್ಯಾಯ ಬೇಕ್ರಿ. ಈಗ ನಮಗ ಪರಿಹಾರ ಬಂದಿಲ್ಲ, ಶೀಘ್ರವಾಗಿ ಪರಿಹಾರ. ಹಿಂದೊಮ್ಮೆ ಒಂದೂವರೆ ಕೋಟಿ ಅನ್ನದ ನಮ್ಮ ಜೇವರ್ಗಿ ತಾಲೂಕದಾಗ ಒಂದೇ ರಾತ್ರಿ ಹಂಚಿ ಲೂಟ್ ಮಾಡ್ಯಾರ. ಒಂದೇ ರಾತ್ರಿನೇ ದೀಡ್ ಕೋಟಿ. ಅದು ತಹಸೀಲ್ದಾರ್ ಹೋದ ತಹಸೀಲ್ದಾರ ಸಿದ್ದರಾಯ ಹೊರ್ತಿ ತಹಸೀಲ್ದಾರ್ ಇದ್ದಾಗ ಒಂದೂವರೆ ಕೋಟಿ ರೂಪಾಯಿ ಏನದ ಒಂದೇ ರಾತ್ರಿನೇ ಹಂಚಿ ಹರಿವು ಹಂಚ್ಬಿಟ್ರು.
ಗುಲ್ಬರ್ಗ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಬಳುಂಡಿಗೆ ಗ್ರಾಮದ ರೈತ ಬಾಂಧವರು ಇಂದು ಬೆಳಗಿನ ಜಾವ ಸುಮಾರು ಹನ್ನೊಂದು ಗಂಟೆಗೆ ಗ್ರಾಮದಿಂದ ಶ್ರೀ ಮಾನ್ಯ ಸನ್ಮಾನ್ಯ ಶ್ರೀ ಜಿಲ್ಲಾ ಅಧಿಕಾರಿಗಳೇ ಆಗಿರ್ತಕ್ಕಂಥ ಅವರಿಗೆ ಒಂದು ಪರಿಹಾರದ, ನಮ್ಮ ರೈತರಿಗೆ ಪರಿಹಾರ ಬಂದಿಲ್ಲ, ಸ್ವಲ್ಪ ಮಟ್ಟಿಗೆ ಬಂದದ, ಇನ್ನೂ ಉಳಿದಿರುವ ಜನರಿಗೆ ಪರಿಹಾರ ಒದಗಿಸಬೇಕಂತೇಳಿ ಮಾನ್ಯ ಜಿಲ್ಲಾ ಆ, ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟು ಅವರಿಗೆ ಒಂದು ಈ ಪರಿಹಾರದ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕೆಂದು ಅವರಿಗೆ ಈ ಒಂದು ಇಲಾಖೆಗೆ ನಾವು ಗ್ರಾಮ ಅಧಿಕಾರಿಗಳಿಗೆ ಆಗಮನಿಸಿದ್ದೇವೆ.
ಇನ್ನೊಂದು ಏನಂದ್ರೆ ಹಣ ಕೊಡ್ತಿಲ್ಲ, ಮತ್ತೆ ಬ್ಯಾಂಕಲ್ಲಿ ಹೋದ್ರು ಕೂಡ ವಿಳಂಬ ಮಾಡ್ತಾ ಇದ್ದಾರೆ ಕೆಲವು.
ಹಾಕಿರ್ತಕ್ಕಂತಹ ಈ ಬೆಳೆ ಪರಿಹಾರದ ಹಣವನ್ನು ಇಲಾಖೆಯ ಬ್ಯಾಂಕಿನ ಇಲಾಖೆಗಳು ಹಳೆ ಬಾಕಿ ಇದೆ ಅಂತೇಳಿ ಅವರು ಸ್ವಲ್ಪ ಡಿಲೇ ಮಾಡ್ತಾ ಇದ್ದಾರೆ, ದುಡ್ಡು ಕೊಡ್ತಾ ಇಲ್ಲ ರೈತರಿಗೆ. ಇನ್ನು ಬರಬೇಕಾದ ದುಡ್ಡನ್ನು ಸ್ವಲ್ಪ ಬಂದಿದೆ, ಇನ್ನು ಉಳಿದಿರುವ ಬಾಕಿ ಇರತಕ್ಕಂತ ಹಣವನ್ನು ಬೇಗನೆ ಪರಿಹಾರ ರೀತಿಯಲ್ಲಿ ಅವರಿಗೆ ಈ ಫಲಾನುಭವಿಗಳಿಗೆ ಒದಗಿಸಬೇಕಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತರುವುದಕ್ಕೆ ನಾವು ರೈತರ ಮುಖಂಡರು ಮತ್ತು ರೈತರ ಬಾಂಧವರು ಎಲ್ಲರೂ ಆಗಮನಿಸಿದ್ದೇವೆ.